ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿಯವರ ಪರಿಶ್ರಮ ಹಾಗೂ ಸದಸ್ಯರ ಸಹಕಾರದಿಂದ 2024-25ನೇ ಸಾಲಿನಲ್ಲಿ ಸಂಘವು 24.44 ಲಕ್ಷ ರು ನಿವ್ವಳ ಲಾಭ ಗಳಿಸಿ ಆರ್ಥಿಕವಾಗಿ ಪ್ರಗತಿಯತ್ತ ಸಾಗುತ್ತಿದೆ ಎಂದು ಇಗ್ಗಲೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಡಿ.ಎಂ.ಕೆ ಕುಮಾರ್ ತಿಳಿಸಿದರು. ಚನ್ನಪಟ್ಟಣ ತಾಲೂಕಿನ ಇಗ್ಗಲೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಸಭಾಂಗಣದಲ್ಲಿ ಗುರುವಾರ ಆಯೋಜಿಸಿದ್ದ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಕಳೆದ 5 ವರ್ಷಗಳ ಹಿಂದೆ ಅಧಿಕಾರ ವಹಿಸಿಕೊಂಡಾಗ ಸಂಘದಲ್ಲಿ 18 ಲಕ್ಷ ರು ಇತ್ತು. ಆಡಳಿತಾತ್ಮಕ ವೆಚ್ಚಗಳನ್ನು ಕಡಿಮೆ ಮಾಡಿ ಪಾರದರ್ಶಕವಾಗಿ ಆಡಳಿತ ನಡೆಸಿ ಎಲ್ಲರ ಸಹಕಾರದಿಂದ ಪ್ರಸ್ತುತ ಸಂಘವು ಆರ್ಥಿಕವಾಗಿ ಸದೃಢವಾಗಿದೆ ಎಂದು ತಿಳಿಸಿದರು. ಇಂದು ಕೃಷಿ ಜೊತೆಗೆ ಹೈನುಗಾರಿಕೆ ರೈತರ ಬದುಕನ್ನ ಹಸನು ಮಾಡುವ ಪ್ರಮುಖ ಕಸುಬಾಗಿದ್ದು, ರೈತರು, ಯುವಕರು ಹೈನುಗಾರಿಕೆಯಲ್ಲಿ ಹೆಚ್ಚು ಹೆಚ್ಚು ತೊಡಗಿಸಿಕೊಂಡು ಬಮೂಲ್ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಂಡು ಹೈನುಗಾರಿಕೆಯಲ್ಲಿ ವೈಜ್ಞಾನಿಕತೆಯನ್ನು ಅಳವಡಿಸಿಕೊಂಡು ಹೆಚ್ಚಿನ ಇಳುವರಿ ಜೊತೆಗೆ ಗುಣಮಟ್ಟದ ಹಾಲು ಸರಬರಾಜಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಆರ್ಥಿಕವಾಗಿ ಸಬಲರಾಗಬೇಕು ಎಂದು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಸಂಘದ ವತಿಯಿಂದ ಸಂಘದ ನಿರ್ದೇಶಕ ಶಿವಮೂರ್ತಿ ಅವರ ಪುತ್ರ ಜೀವನ್ ಸಿಇಟಿಯಲ್ಲಿ 525ನೇ ರ್ಯಾಂಕ್ ಗಳಿಸಿ ಬೆಂಗಳೂರಿನ ಬಿಎಂಸಿ ಕಾಲೇಜಿನಲ್ಲಿ ಎಂಬಿಬಿಎಸ್ ಸೀಟನ್ನು ಪಡೆದ ಹಿನ್ನೆಲೆಯಲ್ಲಿ ಜೀವನ್ ಅವರನ್ನ ಸನ್ಮಾನಿಸಿ ನಗದು ಪುರಸ್ಕಾರ ನೀಡಿ ಪ್ರೋತ್ಸಾಹಿಸಲಾಯಿತು. ಅದೇ ರೀತಿಯಾಗಿ ಸಂಘದ ಅಧ್ಯಕ್ಷರು, ನಿರ್ದೇಶಕರು, ಅಧಿಕಾರಿಗಳನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಐಎನ್ ನಾಗರಾಜು ಸ್ವಾಗತಿಸಿ ಸಭೆಯ ಕಾರ್ಯಕ್ರಮ ಲೆಕ್ಕಪತ್ರಗಳನ್ನು ಮಂಡಿಸಿ ಸಭೆಯ ಅನುಮೋದನೆ ಪಡೆದುಕೊಂಡರು. ವೇದಿಕೆಯಲ್ಲಿ ಬಮೂಲ್ ವಿಸ್ತರಣಾಧಿಕಾರಿ ರಾಜು, ಬಮೂಲ್ ಕೃಷಿ ಅಧಿಕಾರಿ ಜಿತೇಂದ್ರ ಕುಮಾರ್, ಸಂಘದ ಉಪಾಧ್ಯಕ್ಷ ಸಿದ್ದರಾಜು, ನಿರ್ದೇಶಕರಾದ ಮರಿಗೌಡ, ಶಿವಪ್ರಸಾದ್, ಗುರುಸ್ವಾಮಿ, ಪುಟ್ಟಸ್ವಾಮಿ, ತಿಮ್ಮೇಗೌಡ, ಶಿವಮೂರ್ತಿ, ಸಿದ್ದೇಗೌಡ, ಸ್ವಾಮಿ ಅಯ್ಯನ್, ಸಾವಿತ್ರಮ್ಮ, ಸುನಂದಮ್ಮ ಉಪಸ್ಥಿತರಿದ್ದರು. ಸಭೆಯಲ್ಲಿ ಸಂಘದ ಸದಸ್ಯರು ಮತ್ತು ಸಿಬ್ಬಂದಿಗಳಾದ ಆನಂದ್, ಕೆ ರಾಜು ಹಾಜರಿದ್ದರು.
ಇವತ್ತು ಫಿಕ್ಸ್ಡ್ ಡೆಪಾಸಿಟ್ ಅಂತ ಹೇಳಿ ಸುಮಾರು 40 ಲಕ್ಷ ರೂಪಾಯಿ ಹಣವನ್ನು ನಾವು ಸಂಘದಲ್ಲಿಟ್ಟಿದ್ದೀವಿ. ಅದು ಅಲ್ದಿರ ಕೂಡ ಇನ್ನೂ 2 ಪೇಮೆಂಟ್ಗಾಗುವಷ್ಟು ಹಣವನ್ನು ನಮ್ಮ ಸಂಘದಲ್ಲಿದೆ. ಹತ್ತತ್ರ ನಾವು ನಮ್ಮ ಆಡಳಿತ ಮಂಡಳಿ ಮುಗಿಯುವಷ್ಟರಲ್ಲಿ 90ರಿಂದ 1 ಕೋಟಿ ರೂಪಾಯಿ ನಾವು ರೀಚ್ ಆಗುವಂಥ ಸಾಧ್ಯತೆಗಳಿದೆ ಅಂದ್ಕೊಂಡು ನಾನು ಭಾವಿಸ್ತಾ, ತದನಂತರ ನೀವೆಲ್ಲರೂ ಕೂಡ ಇಷ್ಟು ದಿವಸ ನಮಗೆ ಸಹಕಾರ ಕೊಟ್ಟಿದ್ದೀರಿ, ನಾವು ಹಾಗೆ ಕೂಡ ನಿಮಗೆ ಸಹಕಾರ ಕೊಟ್ಟಿದ್ದೀವಿ. ಇವಾಗ ಏನು ಹೇಳಿದ್ರು ನಮ್ಮ ಬಲು ಮುಖ್ಯವಾಗಿ ಮುಂದಿನ ಆಘಾತದ ದಿನಗಳು ಏನಪ್ಪ ಅಂದರೆ ಫ್ಯಾಟ್ ತರುವಂಥ, ಆನ್ಲೈನ್ ಫ್ಯಾಟ್ ತರುವಂಥ ಒಂದು ಫೆಸಿಲಿಟಿಯನ್ನು ತರಬೇಕು ಅಂತ ನಮ್ಮ ವಿಸ್ತರಣಾಧಿಕಾರಿಗಳಾಗ್ಬೋದು, ನಮ್ಮ ಕೃಷಿ ಅಧಿಕಾರಿಗಳು ಇವಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದು ಭಾಳ ರೈತರಿಗೆ ಅನಾನುಕೂಲ ಆಗುವಂಥ ಸಮಯ ಕೂಡ ಇದೆ. ಕೆಲವರಿಗೆ ಅನುಕೂಲನೂ ಆಗ್ಬೋದು, 90 ಭಾಗ ಅನಾನುಕೂಲ ಆಗುವಂಥದ್ದೇ ಇದರಿಂದ ಹೆಚ್ಚಾಗುವ ಸಾಧ್ಯತೆ ಇದೆ. ಕಾರಣ ಏನಪ್ಪ ಅಂದರೆ, ನಾನು ಸೊಸೈಟಿಗೆ ಬಂದಾಗ 80 ಭಾಗ, 30-40 ಭಾಗ ಜನಗಳಿಗೆ 5 ರೂಪಾಯಿ ಹಣ ಬರ್ತಾ ಇರಲಿಲ್ಲ. ನಾಗರಾಜು, ನಿಜವೇ? ನಿಜ ತಾನೇ ಇದು? ಬರ್ತಾ ಇರಲಿಲ್ಲ. ಆದರೆ ಇದನ್ನು 100% 5 ರೂಪಾಯಿ ಹಣ ಕೊಡಲೇಬೇಕು. ಯಾಕೆ ಅಂದರೆ 5 ರೂಪಾಯಿ ಹಣದಲ್ಲೇ ರೈತರಿಗೆ ಏನಾದರೂ ಒಂದು ಉಳಿತಾಯ ಆಗಲಿಕ್ಕೆ ಒಂದು ಅನುಕೂಲ ಆಗ್ತದೆ ಅನ್ನೋ ಭಾವನೆಯಲ್ಲಿ ನಾವು ಅದಕ್ಕೆ ಸಂಘದಲ್ಲಿ ಆದಾಯ ಕಡಿಮೆ ಆದರೂ ಪರವಾಗಿಲ್ಲ, ಈ ಏನು ನಮ್ಮ ಆದಾಯ ಮಾಡಿದ್ದೀವಿ ಅದನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ನಾವು ರೀಚ್ ಆಗ್ಬೋದಿತ್ತು. ನಾವು ರೈತರ ಒಂದು ಇದನ್ನು ಕೊರತೆ ಮಾಡಬೇಕು ಅಂದಿದ್ರೆ 5 ರೂಪಾಯಿ ಹಣ ಏನು ನಾವು ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಮ್ಮ ಆದಾಯ ಇನ್ನೂ ಕೂಡ ದ್ವಿಗುಣ ಆಗ್ತಾಯಿತ್ತು. ಆದರೆ ನಮ್ಮ ಸಂಘದ ಆದಾಯ ಕಡಿಮೆ ಆದರೂ ಪರವಾಗಿಲ್ಲ, ರೈತರಿಗೆ ತೊಂದರೆ ಆಗಬಾರ್ದು. ಕಾರಣ ಏನಪ್ಪ ಅಂದರೆ, ಒಂದು ಹಸು ಇವತ್ತು 2 ಹಸು ಸಾಕ್ತಾ ಇರ್ತಾರೆ. ಹಸು ಯಾವ ರೀತಿ ಬೇಕಾದ್ರೂ ಅವ್ರಿಗೆ ಸಿಕ್ಕಿರ್ಬೋದು. ಒಂದು ಒಳ್ಳೆ ಹಸು, ಫ್ಯಾಟ್ ಬರುವಂಥ ಹಸು ಸಿಕ್ಕಿರ್ಬೋದು, ಸಿಗದೇನೆ ಇರ್ಬೋದು. ಈಗ ಅವರು ನೀರು ಹಾಕೋ ಬರ್ತಾರೆ ಅಂತ ಹೇಳಲಿಕ್ಕೆ ಅದು ಕೂಡ ನಮಗೆ ತಪ್ಪಾಗ್ತದೆ. ಅವರ ದುರಾದೃಷ್ಟ ಅಂತ ನಾವು ಹೇಳೋಕ್ಕಾಗಲ್ಲ. ಅದನ್ನ ಏನೋ ಅವರಿಗೆ ಒಂದು ಇದರಲ್ಲಿ ಯಾವುದೋ ಒಂದು ಗಳಿಗೆಯಲ್ಲಿ ಹಸುವನ್ನು ತಂದು ಕಟ್ಟಿರ್ತಾರೆ. ಇವತ್ತು ಒಂದು ಹಸು ಕಟ್ಟಿಟ್ಟು ಇದ್ದು ಸಂಜೆವರೆಗೆ ದುಡ್ದು ಇಲ್ಲಿ ತಂದು ಹಾಕಿದ್ರೆ 3, 2.5, 3 ಫ್ಯಾಟ್ ಬಂದರೆ ಅದಕ್ಕಿಂತ ದುರದೃಷ್ಟಕರ ಇನ್ನೊಂದು ಇಲ್ಲ. ಆದರೆ ಆ ದೃಷ್ಟಿಲಿ ಇವೆಲ್ಲವನ್ನ ನೋಡಿ ನಾವು ಎಲ್ಲವನ್ನ ಸರಿಪಡಿಸ್ಕೋಬೇಕು ಅಂತೇಳಿ ನಮಗೆ ಲಾಭಾಂಶ ಕಡಿಮೆ ಇದ್ರೂ ಪರವಾಗಿಲ್ಲ ಅಂತ ಹೇಳಿ ನಿಮ್ಮ 5 ರೂಪಾಯಿ ಹಣಕ್ಕೆ ಯಾವುದೇ ಕೊರತೆ ಇದ್ದರೆ 100ಕ್ಕೆ 100ರಷ್ಟು ಭಾಗ ನಿಮಗೆ ನಾವು ಸಹಕಾರ ಕೊಟ್ಟಿದ್ದೇವೆ. ತದನಂತರ ಯಾವುದೇ ಈ ಡೈರಿಯಲ್ಲಿ ನಾವು ಬಂದ ಮೇಲೆ 99 ಭಾಗ ನಿಮ್ಮ ಹಣ ನಾವು ದುರುಪಯೋಗ ಆಗಬಾರ್ದು ಅನ್ನೋ ಹೋರಾಟವನ್ನು ನಾವೆಲ್ಲರೂ, ನಮ್ಮ ನಿರ್ದೇಶಕರಾಗ್ಬೋದು, ನಾವಾಗ್ಬೋದು, ನಮ್ಮ ಸೆಕ್ರೆಟರಿ ಆಗ್ಬೋದು, ಸಿಬ್ಬಂದಿ ವರ್ಗ, ಸಾರಿ ದಯಮಾಡಿ ಕ್ಷಮಿಸಿ, ನಾನು ಸಿಬ್ಬಂದಿ ವರ್ಗನ ನಾನು ನೆನೆಯಲಿಲ್ಲ, ಅವ್ರನ್ನೂ ಕೂಡ ಈ ಸಮಯದಲ್ಲಿ ಸಿಬ್ಬಂದಿ ವರ್ಗಕ್ಕೂ ಕೂಡ ನಾನು ಈ ಸಮಯದಲ್ಲಿ ನೆನೆಸ್ಲಿಕ್ಕೆ ನಾನು ಇದನ್ನು ಹೇಳ್ತೇನೆ ನಿಮಗೆ. ತದನಂತರ ಏನು ಈ ಒಂದು ಸಂಘದಲ್ಲಿ ನಡೀತಾ ಇದೆ, ಇದನ್ನು ಮುಂದಿನ ದಿವಸಗಳಲ್ಲಿ ನೀವೆಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದೀರಿ, ಹೆಚ್ಚಿಗೆ ನಾನು ಮಾತಾಡಲಿಕ್ಕೆ ಹೋಗಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಆಡಳಿತ ಮಂಡಳಿ ಜನವರಿ 15ನೇ ತಾರೀಕಿಗೆ ಮುಗಿತಾ ಇದೆ. ನಾವು ಕೂಡ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಹೋಗಬೇಕು ಅನ್ನೋ ದೃಷ್ಟಿಲಿ ನಾವಿದ್ದೀವಿ. ಮುಂದಿನ ದಿವಸ ನೀವು ಕೂಡ ಯಾವುದೇ ಆಡಳಿತ ಮಂಡಳಿಯನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ರಾಜಕೀಯ ಮಾಡೋದು ಬೇಡಿ, ಒಳ್ಳೆಯವ್ರನ್ನ ಆಯ್ಕೆ ಮಾಡಿಕೊಂಡು ಈ ಸಂಘವನ್ನು ಮುಂದೆ ಬರಲಿಕ್ಕೆ ನೀವು ಯಾರನ್ನ ಬೇಕು ನೀವಾಗ್ಬೋದು, ನಿಮ್ಗೆ ಯಾರನ್ನ ಬೇಕು ಅವ್ರನ್ನ ಆಯ್ಕೆ ಮಾಡಿಕೊಂಡು ಮುಂದಿನ ದಿವಸದಲ್ಲಿ ಈ ಸಂಘನ ಉಳಿಸ್ಲಿಕ್ಕೆ ಎಷ್ಟು ವರ್ಷ, 50 ವರ್ಷ ಉಳಿಸಿದ್ದೀರಿ ಎಲ್ಲರೂ. ನೀವು ಮಾಜಿ ಅಧ್ಯಕ್ಷರಿದ್ದೀರಿ, ನಿರ್ದೇಶಕರಿದ್ದೀರಿ, ಸಂಘದ ಸದಸ್ಯರುಗಳಿದ್ದೀರಿ. ನೀವೆಲ್ಲರೂ ಕೂಡ ಒಳ್ಳೆ ಸಂಘ, ಒಂದೇ ಆಡಳಿತ ಮಂಡಳಿಯನ್ನು ಆಯ್ಕೆ ಮಾಡಿಕೊಂಡು ಈ ಸಂಘವನ್ನು ನಡೆಸ್ಕೋಬೇಕು ಅಂತ ಕೇಳ್ಕೊಳ್ತಾ.